ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಆಟಗಾರ ಬೆಂಕಿಯಾಗಿ ಬ್ಯಾಟಿಂಗ್ ಆಡಿದಾರೆ ಅಂತ ಹೇಳಬೇಕು. ಎಲ್ಲ ಆರ್ ಸಿ ಬಿ ಬಂದರೆ ಆಟಗಾರರು ಬೆಂಕಿಯಾಗಿ ಬೆಂಕಿ ಫಾರ್ಮಲ್ಲಿದ್ದಾರೆ ಅಂತ ಹೇಳಬೇಕು. ಈಗ ಇನ್ನೊಬ್ಬ ಆಟಗಾರ ಬೆಂಕಿಯಾಗಿ ಆಟ ಆಡಿದಾರೆ ಅಂತ ಹೇಳಬೇಕು. ಯಾರು ಎಲ್ಲ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಸುದ್ದಿಲಿ ಇದ್ದೀನಿ, ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ನೀನು ಏಳ್ನೂರು ಆರುನೂರು ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅಷ್ಟೇ, ಬೇಗ ಆಯಿತು ನಾಲ್ಕು ಸಾವಿರ ಆಗುತ್ತೆ. ಐದು ಹತ್ತು ಹನ್ನೆರಡು ಒಂದು ಐವತ್ತು ಸಾಲಿ ಬೇಗ ಐವತ್ತಿಗೆ ಸಬ್ಸ್ಕ್ರೈಬರ್ಸ್ ಬೇಗ ಕಂಪ್ಲೀಟ್ ಮಾಡೋಣ ಗುರು. ಯಾವ ಆಟಗಾರ ಆರ್ ಸಿ ಬಿ ಪರವಾಗಿ ಚೆನ್ನಾಗಿ ಅಂತ ಆರ್ ಸಿ ಬಿ ಪರವಾಗಿ ಅಂತ ಆರ್ ಸಿ ಬಿ ಆಟಗಾರ ಯಾರಪ್ಪ ಬೆಂಕಿಯಾಗಿ ಆಟ ಆಡಿರೋದು ಅಂತ ಅನ್ನೋದಾಯ್ತು ಅಂತ ಗುರು. ಈಗಂತೂ ಆರ್ ಸಿ ಬಿ ಎಲ್ಲ ಆಟಗಾರರು ಕೂಡ ಒಳ್ಳೆ ಫಾರ್ಮಲ್ಲಿ ಅಂತ ಹೇಳಬೇಕು. ಈಗ ಇನ್ನೊಬ್ಬ ಆಟಗಾರ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಯಾರಪ್ಪ ಅಂತ ಜಿತೇಶ್ ಶರ್ಮಾ ಅವರು ಗುರು ಐದು ಇನ್ನಿಂಗ್ಸ್ನ ಆಡ್ರು ಅಂತ ಹೇಳಬೇಕು. ಈ ನೂರ ಇಪ್ಪತ್ತ ನಾಲ್ಕು ರನ್ನ ಹೊಡೆದಾರೆ ಅಂತ ಹೇಳಬೇಕು. ಯಾವರೇಜು ಬಂದು ನಲವತ್ತೊಂದು ಯಾವರೇಜ್ ಇದೆ ಅಂತ ಹೇಳಬೇಕು. ಸ್ಟ್ರೈಕ್ ರೇಟ್ ಗುರು ಮೇನ್ ಇಂಪಾರ್ಟೆಂಟ್ ಇರೋದು ಸ್ಟ್ರೈಕ್ ರೇಟ್ ಅಂತ ಹೇಳಬೇಕು. ಇನ್ನೂರ ಇಪ್ಪತ್ತ ಒಂಬತ್ತು ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು ಜಿತೇಶ್ ಶರ್ಮಾ ಅಂತ ಹೇಳಬೇಕು ಗುರು. ಇದು match inning match winning innings ಆಗುತ್ತೆ ಅಂತ ಹೇಳಬೇಕು. ಯಾವುದೇ ಒಬ್ಬ ಬ್ಯಾಟ್ಸ್ಮನ್ಗೂ ಡೆತ್ತಲ್ಲಿ ಬಂದಿರುತ್ತೆ ಆಡ್ತು ಅಂತ ಅಂದರೆ ಸಾಕು ಗುರು. ಐದು ಬಾಲ್ ಆಡು, ಹದಿನೈದು ರನ್ನು, ಇಪ್ಪತ್ತು ರನ್ನು ಅಥವಾ ಹನ್ನೆರಡು ಹದಿಮೂರು ರನ್ ಈ ರೀತಿ ಆಡ್ತು ಅಂದರೆ ಡೆತ್ತಲ್ಲಿ ಬಂದು ಲಾಸ್ಟ್ ಓವರ್ ಅಥವಾ ಲಾಸ್ಟ್ ಎರಡು ಓವರ್ ತನಕ ಬಂದು ಹಿಂಗೆ ಆಡ್ತು ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಯಾವುದೋ ಒಂದು ತಂಡಕ್ಕೆ ಅಂತ ಹೇಳಬೇಕು. ಸ್ಟ್ರೈಕ್ ರೇಟ್ ಚೆನ್ನಾಗಿ ಆಡ್ರಿ ಅಂತ ಹೇಳಬೇಕು. ಸಿಕ್ಕಿರೋ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಐದು ಇನ್ನಿಂಗ್ಸ್ ಆಡಿದರೆ ಟಿ ಟ್ವೆಂಟಿಲಿ ಸಿಕ್ಕಿರೋಂಥ ಅವಕಾಶ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತ ಹೇಳಬೇಕು. ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡಿದರೆ ಒಳ್ಳೆ ಯಾವರೇಜ್ ಕೂಡ ಇದೆ ಅಂತ ಹೇಳಬೇಕು. ನಲವತ್ತೊಂದು ಯಾವರೇಜ್ ಅಂದರೆ ತಮಾಷೆ ಮಾತಲ್ಲ ಗುರು. ನಲವತ್ತೊಂದು ಅಂದರೆ ಯಾವ ರೀತಿ ಅಂತ ಅಂದಪ್ಪ ಅಂದರೆ ಇಪ್ಪತ್ತು ಬಾಲ್ಗೆ ನಲವತ್ತೊಂದು ಆ ರೀತಿ ಒಳ್ಳೆ ಲೆಕ್ಕಾಚಾರದಲ್ಲಿ ಆಡಿದ್ರೆ ಇವರು ಯಾವರೇಜು ಮತ್ತು ಸ್ಟ್ರೈಕ್ ರೇಟ್ ನೋಡ್ತು ಅಂತ ಅಂತ ಹೇಳ್ತೀನಿ ಗುರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಣಿಸಲಿ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ತಂಡಕ್ಕೆ ಜಿತೇಶ್ ಶರ್ಮಾ ಅವರು ಒಳ್ಳೆ ಫ್ಯೂಚರ್ ಬ್ಯಾಟ್ಸ್ಮನ್ ಆಗ್ಬೋದು. ಆರ್ ಸಿ ಬಿ ತಂಡ ಚಾನ್ಸ್ ಕೊಡುತ್ತಾ ಅಥವಾ ಚಾನ್ಸ್ ಕೊಡಬೇಕಾ ಬೇಡವಾ, ಅವ್ರ ಬದಲಿಗೆ ಯಾರು ಕೊಡಬೇಕು ಅಂತ ಅನಿಸುತ್ತೆ ನಿಮಗೆ? ಇನ್ನೇನು ಗುರು, ಶೀಘ್ರದಲ್ಲೇ I P L ಮೂರು ತಿಂಗಳು ಶುರು ಆಗುತ್ತೆ ಗುರು. ಸಿಗೋಣ ಎಷ್ಟು ತಡವೇ ಬಂದು. ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ you soon, ತಡ, ಬಾಯ್ ಬಾಯ್.